ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ ಗುರು. ಏನು ಗುರು ಪಂದ್ಯ, ಒಳ್ಳೆ ಆಫ್ಘಾನಿಸ್ತಾನ ಸರಿಯಾಗಿ ಫೈಟ್ ಕೊಡ್ತು ನಮ್ಮ ಭಾರತಕ್ಕೆ ಅಂತ ಹೇಳ್ಬೇಕು. ಒಳ್ಳೆ ಟೀಮ್ ಕಾಣ್ಬೋದು ಆಫ್ಘಾನಿಸ್ತಾನ ಚೇಸ್ ಮಾಡ್ತು ಅಂತ ಹೇಳ್ಬೇಕು. ಚೇಸ್ ಮಾಡಲ, ಟಾರ್ಗೆಟು ಟೈ ಆಯಿತು ಅಂತ ಹೇಳ್ಬೇಕು. 212 ಕೂಡ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೇಫ್ ಇಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ಬೇಕು. ಯಾವ ರೀತಿ ಅಂದರೆ ಆಫ್ಘಾನಿಸ್ತಾನ ತಂಡನೇ ನಮಗೆ ಚೇಸ್ ಮಾಡಿದ್ರು ಅಂತ ಹೇಳ್ಬೇಕು. ಆಲ್ರೆಡಿ ಜೀವ ಬಾಯಿಗೆ ಬಿಡ್ಸು ಅಂತ ಹೇಳ್ಬೇಕು. ಲಾಸ್ಟ್ ಅವರು 19 ರನ್ ಬತ್ತು ಅಂತ ಹೇಳ್ಬೇಕು. ಸಖತ್ತಾಗಿ ಆಡ್ತು ಅಂತ ಹೇಳ್ಬೇಕು. ಅಂದರೆ ಎರಡು ಸೂಪರ್ ಓವರ್ ಅಂತ ಹೇಳ್ಬೇಕು. ಮೊದಲೇ ಸೂಪರ್ ಓವರಲ್ಲಿ ಅವ್ರು ಬ್ಯಾಟಿಂಗ್ ಆಡಿ 17 ರನ್ ಟಾರ್ಗೆಟ್ ಕೊಟ್ಟರು ಅಂತ ಹೇಳ್ಬೇಕು. ಮತ್ತು ನಮ್ಮ ಭಾರತದವರು 16 ರನ್ ಹೊಡೆದು ಮತ್ತೆ ಟೈ ಆಯಿತು ಅಂತ ಹೇಳ್ಬೇಕು. ಆ ನಂತರ ಮತ್ತೆ 11 ರನ್ ಟಾರ್ಗೆಟ್ ಕೊಟ್ಟರು ಅಂತ ಹೇಳ್ಬೇಕು. ಆನಂತರ ರವಿ ಬಿಷ್ಣೋಯ್ ಒಳ್ಳೆ ಬೌಲಿಂಗ್ ಮಾಡಿ ಅಲ್ಲಿ ನಾವು ಮ್ಯಾಚ್ ಗೆದ್ದು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ರೋಹಿತ್ ಶರ್ಮಾ ಏನಾದ್ರು ಹೇಳಿದ್ರಪ್ಪ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ರೋಹಿತ್ ಶರ್ಮಾ ಏನು ಹೇಳಿದ್ರಪ್ಪ ಅಂತ ಅಂದರೆ, ನಾವು ಫಸ್ಟ್ ಹಾಫಲ್ಲಿ 212 ಟಾರ್ಗೆಟ್ ಕೊಟ್ಟಾಗ ನಮಗೆ ಗೊತ್ತಿತ್ತು. ಯಾಕಂದರೆ ಈ ಪಿಚ್ಚು ಬ್ಯಾಟಿಂಗ್ ಪಿಚ್ಚು, ಯಾವುದೇ ತಂಡರು ಕೂಡ ಆರಾಮಾಗಿ ಚೇಸ್ ಮಾಡ್ಬೋದು. ನಮಗೆ ಸೇಫ್ ಇಲ್ಲ ಈ ಸ್ಕೋರು ಅಂತ ನಾವು ಚೆನ್ನಾಗಿ ಬೌಲಿಂಗ್ ಮಾಡೋಕೆ ಹೋದ್ರು ಕೂಡ ಅವರು ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಲಾಸ್ಟಲ್ಲಿ ಅಂತ ಹೇಳಬೇಕು. ನಾವು 212 ಹೊಡ್ರು, ಅವರು 212 ಹೊಡ್ರಿ, ಮ್ಯಾಚು ಟೈ ಆಯಿತು ಅಂತ ಹೇಳ್ಬೇಕು. ಸೂಪರ್ ಓವರಲ್ಲಿ ಮತ್ತೆ ಮ್ಯಾಚ್ ಟೈ ಆಯಿತು ಅಂತ ಹೇಳ್ಬೇಕು. ಅಂದರೆ ಸೂಪರ್ ಓವರಲ್ಲಿ ಮತ್ತೆ ನಾವು ಬಾಷ್ಪದವ್ರಿಗೆ ಕೊಡೋಕ್ಕೆ ಸ್ವಲ್ಪ ಭಯ ಪಡ್ಕೊಂಡು ಸ್ಪಿನ್ನರ್ಸ್ಗೆ ಕೊಟ್ಟು ರವಿ ಬಿಷ್ಣೋಯ್ಗೆ ಅಂತ ಹೇಳಬೇಕು. ಅಲ್ಲಿ ರವಿ ಬಿಷ್ಣೋಯ್ ಚೆನ್ನಾಗಿ ಮಾಡೋಣ ಅಂತ ಹೇಳಬೇಕು. ಸ್ಪಿನ್ನರ್ಸು ಹೊಡಿಬೋದಿತ್ತು, ಆದರೆ ಚೆನ್ನಾಗಿ ಬೌಲಿಂಗ್ ಮಾಡಿ ಮ್ಯಾಚ್ ನಮ್ಮ ಕಡೆ ಗೆಲ್ಸಿರು ಅಂತ ಹೇಳಬೇಕು. ಮತ್ತು ವಿರಾಟ್ ಕೊಹ್ಲಿ ಅವರು ರನ್ಔಟ್ ಕೂಡ ಮರೆಯಂಗೆ ಇಲ್ಲ ನಾವು. ಆ ರನ್ಔಟಿಂದ ನಮಗೆ ಮ್ಯಾಚ್ ನಮ್ಮ ಕಡೆ ಬತ್ತು ಅಂತ ಹೇಳಬೇಕು ಅಂತ ರೋಹಿತ್ ಶರ್ಮಾ ಹೇಳಿದ್ರು ಅಂತ ಹೇಳ್ಬೇಕು. ರಿಂಕು ಸಿಂಗ್ ಇನ್ನಿಂಗ್ಸು ಮರೆಯಂಗಿಲ್ಲ, ನಾನು ಕೂಡ ಚೆನ್ನಾಗಿ ಆಟ ಆಡಿದೆ. ನಮ್ಮ ಇಂಡಿಯಾನು ಕೂಡ ಬೌಲಿಂಗ್ ಚೆನ್ನಾಗಿ ಮಾಡ್ತಿದ್ದು, ಬೌಲಿಂಗ್ ಪಿಚ್ ಆಗಿರೋದ್ರಿಂದ ಏನು ಮಾಡೋಂಗಿಲ್ಲ. ಆದರೂ ಸ್ವಲ್ಪ ನಮಗೆ ನಾಚಿಕೆ ಆಗಬೇಕು. ಆಫ್ಘಾನಿಸ್ತಾನದ ವಿರುದ್ಧ ನಾವು ಈ ರೀತಿ ಬೌಲಿಂಗ್ ಪ್ರದರ್ಶನ ಮಾಡಿ ಈ ಥರ ಆಡಿದ್ದೀವಿ ಅಂದರೆ ಯಾವ್ದಾದ್ರು ಒಳ್ಳೆ ಟೀಮ್ ಇದ್ದಿದ್ರೆ, ಸ್ಟ್ರಾಂಗೆಸ್ಟ್ ಟೀಮ್ ಇದ್ದರೆ ನಾವು ಪಕ್ಕ ಸೋಲಿವು ಅಂತ ರೋಹಿತ್ ಶರ್ಮಾ ಹೇಳಿದ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ ಗುರು. ಮತ್ತು ನಮ್ಮ ಇಂಡಿಯಾದ ಬ್ಯಾಟಿಂಗ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಆಡಲಿ ಅಂತ ಹೇಳ್ಬೇಕಾಗುತ್ತೆ. ರೋಹಿತ್ ಶರ್ಮಾ ರಿಂಕು ಬಿಟ್ಟರೆ ಯಾರು ಅಷ್ಟೊಂದು ಹೇಳ್ಕೊಳ್ಳುವಂಥ ಆಟ ನೀಡಲ್ಲ ಅಂತ ಹೇಳ್ಬೇಕು. ಇಬ್ಬರೇ ಇಷ್ಟು ಚೆನ್ನಾಗಿ ಆಡಿದ್ದು. ನೀವೇನಾದ್ರೂ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ, ಬಾಯ್ ಬಾಯ್, ನಮಸ್ಕಾರ.